ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ನೀವು ಯಾರತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಹಳೆ ಕಾಲದ ಅಡುಗೆಗಳು ಬರುತ್ತಾ ಅಂತ. ಎಲ್ಲರೂ ಹೇಳೋದು, ನನಗೆ ಎಷ್ಟೇ ಟ್ರೈ ಮಾಡಿದ್ರೂ ಆ ಥರ ರುಚಿ ಬರ್ತಾ ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ನನಗೆ ಅಮ್ಮನ ಥರ ಅಡುಗೆ ಮಾಡೋಕ್ಕೆ ಬರ್ತಾ ಇಲ್ಲ, ಅಜ್ಜಿ ಥರ ಅಡುಗೆ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ. ನಿಜ, ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಬನ್ನಿ ವೀಕ್ಷಕರೇ, ಅಂತಹ ಸವಿರುಚಿ ಅಡಿಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಆಶಾರಾಣಿಯವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ.
ಅಮ್ಮ, ಎಲ್ಲಿಂದ ಬಂದಿರೋದಮ್ಮ ನೀವು?
ನಾನು ಬೆಂಗಳೂರು ವಿದ್ಯಾರಣ್ಯಪುರದಿಂದ ಬಂದಿದ್ದೇನೆ.
ಬ್ಯಾಂಗ್ಳೂರು ವಿದ್ಯಾರಣ್ಯಪುರ.
ಬ್ಯಾಂಗ್ಳೂರಿಂದ.
ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇದು ನಮ್ಮ ಮುತ್ತಜ್ಜಿ ಕಾಲದ್ದು ಟ್ರೆಡಿಷ್ನಲ್ಲು ಟಚ್ ಇರೋದು, ಮತ್ತು ಎಳ್ಳು ಎಳ್ಳು ಮಿಕ್ಸ್ ಮಾಡಿ ಗೊಜ್ಜು ಮಾಡ್ತಾಯಿದ್ದೀವಿ, ಹಾಗಲಕಾಯಿ ಗೊಜ್ಜು.
ಹ್ಞೂ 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 ಓಕೆ, ಆಗ್ಲಕಾಯಿ ಗೊಜ್ಜು.
ಹ್ಞೂ,
ಅದಕ್ಕೇನೆಲ್ಲ ಪದಾರ್ಥಗಳು ಬೇಕಾಗತ್ತೆ ಅಂತ ಒಂದ್ಸಲ ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ್ತೀರಾ?
ಹಾಗಲಕಾಯಿ, ಇಂಗು, ಒಣಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಒಣ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ರಸಂ ಪೌಡ್ರು, ಮತ್ತು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀವಿ, ಎಳ್ಳು, ಉಪ್ಪು, ಬೆಲ್ಲ.
ಹ್ಞೂ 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 ಓಕೆ, ಇಷ್ಟು ಬೇಕಾಗುತ್ತಾ?
ಹ್ಞೂ ಹಾಂ ಮೇಡಮ್, ಮೊದಲನೇದು ನಾವು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಂಬಿಡೋಣ.
ಈಗ ಶುರು ಮಾಡ್ಕೊಳ್ಳೋಣವಾ? ಮೊದಲನೇದಾಗಿ ನಿಮಗೆ ಏನು ಬೇಕು? ಹಾಂ, ಒಂದು ಇದು ಸಾಕಾ?
ಸಣ್ಣ ತವ ಕೊಡಿ, ಚಿಕ್ಕದು. ಹ್ಞೂ, ಸ್ವಲ್ಪ ಎಣ್ಣೆ ಕೊಡಿ.
ಹ್ಞೂ,
ನೋಡಿ, ಆಗಿನ ಕಾಲದ್ದು ಹಾಗಲಕಾಯಿ ಅನ್ನೋದೇ ತುಂಬ ಒಳ್ಳೆಯದದು.
ಹೌದು.
ಅದರಲ್ಲಿ ಎಷ್ಟು ವಿಷಕಾರಕ ಅಂಶಗಳನ್ನೆಲ್ಲ ತೆಗೆದು ಟಾಕ್ಸಿನ್ಸ್ ಎಲ್ಲ ತೆಗೆಯುತ್ತೆ.
ಹ್ಞೂ
ಅದ್ರ ಜೊತೆಲಿ ಕ್ಯಾಲ್ಶಿಯಮ್ಮು, ಎಳ್ಳು ಮಿಕ್ಸ್ ಮಾಡೋರು ಆಗಿನ ಕಾಲದ ಅಡುಗೆಲಿ.
ಹ್ಞೂ ಅದೇ ಅಲ್ವಾ, ಹಳೆ ಕಾಲದಲ್ಲಿ ಅಡುಗೆ ರುಚಿನೇ ಬೇರೆ.
ಹಾಂ, ಎಳ್ಳು ಮಿಕ್ಸ್. ಹಾಂ, ಆಮೇಲೆ ಇದು ಅಷ್ಟೇ, ಬೆಲ್ಲನೂ ಅಷ್ಟೇ, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಹೌದು. ಹ್ಞೂ
ಹಾಗಾಗಿ ಇದೊಂದು ಎರಡು ಸ್ಪೂನ್ ಹಾಕೋತಾ ಇದ್ದೀನಿ.
ಹ್ಞೂ
ಅದು ಫ್ರೈ ಮಾಡಿಟ್ಕೊಡಿ. ಇದು ಸ್ವಲ್ಪ ಇದು ಕಲರ್ ಇದಾದಮೇಲೆ ಇದು ಮಾಡ್ಕೊಳ್ಳೋಣ.
ಹ್ಞೂ
ಇದು ವಿತೌಟ್ ಆನಿಯನ್ನು, ಗ್ಯಾರ್ಲಿಕ್ಕು, ಈರುಳ್ಳಿ ಬೆಳ್ಳುಳ್ಳಿ ಎರಡು ಉಪಯೋಗಿಸದೆ ಮಾಡ್ತಾಯಿದ್ದೀವಿ ಗೊಜ್ಜು.
ಓಕೆ ಓಕೆ,
ಬೆಳ್ಳುಳ್ಳಿ ಅಷ್ಟೇ, ಇಂಗು ಸ್ಟ್ರಾಂಗು. ಹಿಂಗೆ ಇಷ್ಟಪಡದೇ ಇರೋರು ಬೆಳ್ಳುಳ್ಳಿ ಹಾಕೋಬೋದು.
ಬೆಳ್ಳುಳ್ಳಿ ಹಾಕ್ಕೋಬೋದಾ?
ಎರಡೂ ಹಾಂ, ಇದಕ್ಕೂ ಜೀರ್ಣ ತುಂಬ ಜೀರ್ಣಶಕ್ತಿ ಕೊಡೋ ಶಕ್ತಿ ಇದೆ ಇಂಗಿಗೆ.
ಇರುತ್ತೆ. ಹಾಂ ಹಾಂ, ಓಕೆ.
ಬೆಳ್ಳುಳ್ಳಿಯೂ ಅಷ್ಟೇ ಇರುತ್ತೆ. ಬೇಕಾದರೆ ಬೆಳ್ಳುಳ್ಳಿ ಹಾಕೋಬೋದು.
ಹ್ಞೂ
ಇದು ಎರಡೂ ಇಲ್ಲದೆ ತೋರಿಸ್ತಾ ಇರೋದು ಗೊಜ್ಜು. ಬೆಳ್ಳುಳ್ಳಿ ಈರುಳ್ಳಿ ಎರಡೂ ಇಲ್ಲದೆ ಮಾಡ್ತಾ ಇರೋದು ಗೊಜ್ಜು.
ಓಕೆ ಓಕೆ, ಗೊಜ್ಜು ಅಲ್ವಾ?
ಇದು ಆ್ಯಕ್ಚುಲಾಗಿ ಬೇರೆ ಏನೂ ಬೇಕಾಗಿಲ್ಲ, ಯಾಕಂದ್ರೆ ರಸಂ ಪೌಡರಲ್ಲಿ ಆಲ್ರೆಡಿ ಇರುತ್ತೆ.
ಹ್ಞೂ
ಸಾಸಿವೆ ಇರುತ್ತೆ, ಮೆಂತ್ಯ ಇರುತ್ತೆ, ಒಣಮೆಣ್ಸಿನ್ಕಾಯಿ ಇರುತ್ತೆ, ಧನಿಯಾ ಇರುತ್ತೆ, ಆಮೇಲೆ ಮಿಕ್ಕಿದ ಏನೇನು ರಸಮ್ಗೆ ಹಾಕ್ತೀವೋ ಅದೆಲ್ಲ ಇರುತ್ತೆ.
ಹ್ಞೂ
ಹಂಗಾಗಿ ಮತ್ತೆ ಅದೇ ಇಂಗ್ರೀಡಿಯೆಂಟ್ಸ್ ಹುರ್ಕೊಳ್ಳೋದು ಬೇಡ.
ಹ್ಞೂ
ಹಂಗಾಗಿ ಕಡಲೆಬೇಳೆ ಮತ್ತು ಇದು ಒಂಚೂರು ಉದ್ದಿನಬೇಳೆ ಹುರ್ಕೊಂಡು ನಾವು ಕಾಯಿ ರುಬ್ಕೊಂಡ್ರೆ ಸಾಕಷ್ಟೆ.
ಈಗ ಉದ್ದಿನ ಬೇಳೆ ಬೇಕಾ? ಹಾಂ.
ಉದ್ದಿನಬೇಳೆ ಸ್ವಲ್ಪ ಸಾಕು. ನಾವು ರಸಂ ಪೌಡರಲ್ಲಿ ಒಂಚೂರು ಚೂರು ಇರುತ್ತೆ ಅಲ್ಲ, ಹಂಗಾಗಿ ಅದರಲ್ಲಿ ಏನಿರಲ್ಲೋ ಅದನ್ನು ಹಾಕ್ಕೊಂಡ್ರೆ ಸಾಕು.
ಹ್ಞೂ
ತಿರ್ಗಿ ಅದೇ ಸೇಮ್ ಇಂಗ್ರೀಡಿಯೆಂಟ್ಸ್ ಹುರ್ಕೊಂಡು ಟೈಮ್ ವೇಸ್ಟ್ ಅದು.
ಸಾಕಂತ. Okay okay.
ಹ್ಞೂ
ಮಾಡ್ತಾ ಇರ್ತೀರಾ ಮನೇಲಿ ಹಾಗಲಕಾಯಿ ಗೊಜ್ಜು?
ಹ್ಞೂ ಮಾಡ್ತಾ ಇರ್ತೀನಿ.
ಎಲ್ಲರಿಗೂ ಇಷ್ಟ ಆಗತ್ತಾ?
ಹಾಂ, ಇಷ್ಟ ಆಗುತ್ತೆ.
ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ಮಗಳು, ಮಗ ಇಷ್ಟ.
ಮಗ.
ಹ್ಞೂ ಹ್ಞೂ ಇಷ್ಟ.
ಮಗಂಗೆ ಇಷ್ಟನಾ ಅಡುಗೆ ಎಲ್ಲ? ಮಗಳು ಮಾಡ್ತಾರಾ ಅಡುಗೆ?
ಮಗಳು ಮಾಡಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾರೆ, ಇಷ್ಟಪಡ್ತಾರೆ, ಮಾಡ್ತಾರೆ.
ಹ್ಞೂ ಇಷ್ಟಪಡ್ತಾರೆ, ತಿಂತಾರಾ? ಹ್ಞೂ
ಸಣ್ಣ ಸಣ್ಣದಾಗಿ ಬರುತ್ತೆ, ತುಂಬ ದೊಡ್ಡ ದೊಡ್ಡದು ಬರಲ್ಲ.
ಹ್ಞೂ ಹ್ಞೂ
ಇದು ಹಳೆ ಕಾಲದ್ದು, ಇದು ಹಾಗಲಕಾಯಿ ಗೊಜ್ಜು.
ಓಕೆ.
ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ.
ಹ್ಞೂ
ಇದು ನಾನು ಅದರಲ್ಲಿ ಒಂದು ಟೈಪ್ ತೋರಿಸ್ತಾ ಇದ್ದೀನಿ.
ಓಕೆ.
ಹಾಗಲಕಾಯಿ
ಇನ್ನೂ ತುಂಬ ಟೈಪ್ಸ್ ಇದೆ ಅಂತ
ತುಂಬ ಟೈಪ್ಸ್ ಇರುತ್ತೆ. ಒಬ್ಬರು ಪಲ್ಯದ ಥರ ಮಾಡ್ಕೋತಾರೆ, ಕೆಲವರು ಈರುಳ್ಳಿ ಹಾಕೋತಾರೆ, ಹಾಕೋಬೋದು ಅವ್ರವ್ರು ಇದು.
ಕೆಲವರು ಹಾಕ್ಕೊಳ್ಳೋದು. ಓಕೆ ಓಕೆ. ಹ್ಞೂ
ಕೆಲವರು ಇದು ಹಾಕೋತಾರೆ. ಎಳ್ಳು ಒಂದು ಸ್ವಲ್ಪ ಎಳ್ಳು ಹುರ್ಕೊಂಬಿಡೋಣ.
ಹ್ಞೂ
ಎಳ್ಳೆ ಮೇಯ್ನು ಟೇಸ್ಟ್ ಕೊಡುತ್ತೆ.
ಹ್ಞೂ
ಕ್ಯಾಲ್ಶಿಯಮ್ಮು ಇರುತ್ತೆ ನೋಡಿ ಆಗಿನ ಕಾಲದ ಅಡುಗೆನಲ್ಲಿ.
ಹ್ಞೂ
ಕ್ಯಾಲ್ಶಿಯಮ್ ಅಲ್ಲ, ನಾವು ಹಂಗೆ ಎಳ್ಳು ಎಲ್ಲಿ ತಿಂತೀವಿ ಅಲ್ಲ, ಸಂಕ್ರಾಂತಿ ಬಂದರೆ ತಿಂತಾರೆ ಅಷ್ಟೇ ಅಲ್ಲ.
ಹೌದು. ಹ್ಞೂ
ಎಳ್ಳು ಎಳ್ಳು ಯೂಸ್ ಮಾಡಬೇಕು. ಇದು ಸೌತೆಕಾಯಿ ಗೊಜ್ಜಿಗೂ ಸೇಮ್ ಪ್ರೋಸೆಸ್ಸು.
ಇದರಲ್ಲಿ ಸೌತೆಕಾಯಿ.
ಸೌತೆಕಾಯಿ, ಹಾಗಲಕಾಯಿ, ಸಿಹಿಗುಂಬಳಕಾಯಿ ಅಷ್ಟೆ. ಇದು ನಾನು ಆಫ್ ಮಾಡ್ಕೋತೀನಿ, ಹಾಗೆ ಬಿಸಿನಲ್ಲೇ ಇದು ಮಾಡೋಣ.
ಹಾಂ. ಓಕೆ.
ಹ್ಞೂ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು.
ಇದು ಮೂರನ್ನ ಮಿಕ್ಸಿ ಮಾಡ್ಕೋಬೇಕಾ?
ಹ್ಞೂ ಸ್ವಲ್ಪ ಇದು ತಣ್ಣಗಾದಮೇಲೆ ಇದು ಹುಣಸೆಹಣ್ಣು ಎಲ್ಲ ಹಾಕ್ಕೋಬೋದು, ಇಲ್ಲ ಹುಣಸೆಹಣ್ಣು ಕಿವುಚ್ಬಿಟ್ಟು ಹಾಕೋಬೋದು, ಹೇಗಾದರೂ ಸರಿ.
ಓಕೆ. ಹ್ಞೂ ಓಕೆ.
ಹ್ಞೂ ಹಾಂ ಸ್ವಲ್ಪ ಒಂಚೂರು ತಣ್ಣಗಾಗೋಷ್ಟೊತ್ತಿಗೆ ನಾವು ಹಾಗಲಕಾಯಿ ಬೇಯಿಸೋ ಇದು ಈ ಕಡೆ ಇಡ್ತೀನಿ ನಾನು, ಸ್ವಲ್ಪ ತಣ್ಣಗಾಗಲಿ.
ತಣ್ಣಗಾಗ್ಲಿಕ್ಕೆ ಇಟ್ಬಿಡೋಣ. ಹಾಂ. ಹ್ಞೂ
ಹ್ಞೂ ಅಷ್ಟೊತ್ತಿಗೆ ಒಂದು ಕಡಾಯಿ ಕೊಡಿ.
ಓಕೆ. ಇದು ಸಾಕಲ್ಲ?
ಹ್ಞೂ ಸಾಕು. ಫಸ್ಟ್ ಒಲೆ ಹಚ್ಕೊಂಬಿಡೋಣ.
ಹಾಂ.
ಸಿಮ್ಮು ಕೊಟ್ಟಿರ್ತೀನಿ.
ಹ್ಞೂ
ಸ್ವಲ್ಪ ಎಣ್ಣೆ ಕೊಡಿ. ಸ್ವಲ್ಪ ಒಂಚೂರು ಎಣ್ಣೆ ಒಂದು ಸ್ವಲ್ಪ ಮುಂದಿದ್ದರೆ ಒಳ್ಳೇದು. ಹಾಗಲಕಾಯಿ ಅಲ್ವಾ, ಫ್ರೈ ಮಾಡ್ಕೋತೀವಲ್ಲ, ಹಂಗಾಗಿ ಸ್ವಲ್ಪ ಅದೇ ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು.
ಹ್ಞೂ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ. ಹಾಂ.
ನಮ್ಮ ಒಗ್ಗರಣೆ ಡಬ್ಬಿಯಿಂದ ಸಾಸಿವೆ ಅರಿಶಿನ ಬೇಕಾಗುತ್ತೆ.
ಓಕೆ.
ಹ್ಞೂ ಹ್ಞೂ ಅರಿಶಿನ ಒಂದು ಸ್ವಲ್ಪ ಹಾಕೋತೀನಿ.
ಹ್ಞೂ
ಅರಿಶಿನ ಆರೋಗ್ಯಕ್ಕೂ ಒಳ್ಳೆಯದು.
ಹೌದು, ಆ್ಯಂಟಿಸೆಪ್ಟಿಕ್ ಅಂತ ಹೇಳ್ತಾರೆ.
ಸ್ವಲ್ಪ ಮೆಣಸಿನ್ಕಾಯಿ ಒಗ್ಗರಣೆಗೆ. ಆ್ಯಂಡ್ ಹೌದು ಹೌದು, ನಮ್ಮ ಇಂಡಿಯನ್ ಅಡುಗೆಲಿ ಅರಿಶಿನ ಇಲ್ಲದೆ ಯಾವುದು ಆಗೋದೇ ಇಲ್ಲ.
ಹ್ಞೂ, ಯಾವುದೇ ಆಗದೇ ಇಲ್ಲ.
ಹಾಂ, ಅಲ್ಲ ಎಲ್ಲ ನೋಡಿ ಆಗಿನ ಕಾಲದಲ್ಲೆಲ್ಲ ಎಷ್ಟು ಫುಲ್ಲು ಮೆಡಿಸನ್ ನಮ್ಮ ಮನೆ ಅಡುಗೆ ಮನೆಯಲ್ಲೇ ಇರುತ್ತೆ. ಔಷಧಿಗಳು, ಔಷ ಔಷಧಿ ಗುಣಗಳು ಹೌದು ಎಲ್ಲ ಅಲ್ಲೇ ಇರುತ್ತೆ.
ಹೌದು, ಒಂಥರ ಮೆಡಿಕಲ್ ಶಾಪ್ ಮಾಡ್ಕೊಂಡು ಬಿಡ್ತಾಯಿದ್ರು ಅಡುಗೆ ಮನೇನ. ಹ್ಞೂ, ಓಕೆ.
ಅದೊಂಚೂರು ಒಗ್ಗರಣೆ ಚಿಟ್ಲ್ಬೇಕದು, ಅದು ಚಿಟ್ಲ್ದಾಗ ನಾವು ಒಂದೊಂದೇ ಆ್ಯಡ್ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಓಕೆ.
ಹ್ಞೂ ಸ್ವಲ್ಪ ಸಿಮ್ಮಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ, ಅವ್ರವ್ರ ಖಾರ ಟೇಸ್ಟ್ಗೆ ಅಷ್ಟೇ.
ಹ್ಞೂ, ಓಕೆ.
ಒಂದು ಸ್ವಲ್ಪ ಹಿಂಗೆ ಹಾಕೋತೀನಿ, ಒಂದು ಚಿಟ್ಕ.
ಹ್ಞೂ,
ಹಿಂಗು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು ಅಷ್ಟೆ.
ಓಕೆ.
ಆಮೇಲೆ ಹಾಗಲಕಾಯಿ ಹಾಕೋತೀನಿ, ಹುರ್ಕೊಳ್ಳೋದು.
ಹ್ಞೂ ಹ್ಞೂ. ಇದೇ ಥರ ಸೇಮು ನಾವು ಸೌತೆಕಾಯಿಗೂ ಮಾಡ್ಕೋಬೋದು ಅಂತ ಹೇಳಿದ್ರಿ.
ಸೌತೆಕಾಯಿ ಗೊಜ್ಜು, ಹಾಂ ಸೌತೆಕಾಯಿ ಗೊಜ್ಜು
ಓಕೆ ಓಕೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ?
ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ.
ಹಾಂ,
ಫ್ರೈ ಮಾಡಿಬಿಟ್ಟು ಅರಿಶಿನ ಹಾಕಿ, ಅರಿಶಿನ ಮತ್ತು ಹುಣಸೆ ನೀರಲ್ಲಿ ಬೇಯಿಸೋದ್ರಿಂದ ಅದು ಸ್ವಲ್ಪ ಕಹಿ ಅಂಶ ಬಿಡುತ್ತೆ, ಆದರೆ ಅದ್ರದ್ದು ಇದ್ದೇ ಇರುತ್ತೆ ಅದ್ರ ಗುಣ.
ಬಿಡತ್ತೆ. ಹಾಂ, ತುಂಬ ಒಳ್ಳೆಯದು.
ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವ? ಹ್ಞೂ, ತುಂಬ ಒಳ್ಳೆಯದು.
ಅದರಲ್ಲೂ ಶುಗರ್ ಪೇಷಂಟ್ಸಿಗಂತೂ ತುಂಬಾ ಒಳ್ಳೆಯದು.
ನಾರ್ಮಲಾಗಿ ಎಲ್ಲರಿಗೂ ಒಳ್ಳೇದು, ಯಾಕಂದರೆ ಟಾಕ್ಸಿನ್ಸ್ ಎಲ್ಲ ಹೊರಗೆ ಹಾಕತ್ತೆ.
ಹಾಂ,
ಸ್ವಲ್ಪ ಮಕ್ಳು ಗಿಕ್ಳಿಗೆ ಒಂಚೂರು ಬೆಲ್ಲ ಗಿಲ್ಲ ಆ್ಯಡ್ ಮಾಡಿಬಿಟ್ಟು ಸ್ವೀಟು ಹ್ಞೂ ಚೆನ್ನಾಗಿರುತ್ತೆ.
ಹಾಕಿ ಆ್ಯಡ್ ಮಾಡಿ. ಹೌದು.
ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬೇಕು.
ಓಕೆ, ಇದೀಗ ಒಂದೆರಡು ನಿಮಿಷ ಆಗತ್ತಾ ಫ್ರೈ ಆಗೋಕ್ಕೆ?
ಹಾಂ ಹಾಂ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ.
ನೀರು ಕೊಡಲಾ?
ಹ್ಞೂ, ಅಷ್ಟು ಬೇಯ್ತಾ ಇರಲಿ.
ಹ್ಞೂ,
ಹ್ಞೂ, ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಯುತ್ತೆ ಬೇಗ, ಮತ್ತು ಹೋಳ್ನಲ್ಲೂ ಹಿಡಿಯುತ್ತೆ. ಆಮೇಲೆ ಬೇಕಾದ್ರೆ ಹಾಕೊಳ್ಳೋಣ.
ಓಕೆ. ಉಪ್ಪು ಹಾಕ್ಕೊಂಡ್ರಾ?
ನಾವಿನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಇದನ್ನೆಲ್ಲ.
ಹ್ಞೂ, ಈಗ ಇದು ಸೈಡಲ್ಲಿ ಇಟ್ಕೊಂಡು ಬಿಡಲಾ?
ಇದು ಸೈಡಲ್ಲಿ ಬೆಲ್ಲ ಬೇಕಾಗುತ್ತೆ, ಅದು ಮಿಕ್ಸರ್ಗೆ ಜಾರ್ಗೆ ಇದು ಹಾಕೋಬೇಕು.
ಹಾಂ, ಇಲ್ಲೇ ಇಟ್ಟಿದ್ದೀನಿ. ಹ್ಞೂ,
ಇದು ತೆಂಗಿನಕಾಯಿ ಹಾಕೋಬೇಕು, ರಸಂ ಪೌಡ್ರು ತೆಂಗಿನಕಾಯಿ ಎಲ್ಲ ಆ್ಯಡ್ ಮಾಡ್ಕೋಬೇಕು.
ಓಕೆ ಓಕೆ. ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀರಾ?
ಹಾಂ,
ಹ್ಞೂ
ಅದೆಲ್ಲ ಬೇಯ್ತಾ ಇದ್ದಾಗ ನಾವು ಇಲ್ಲಿ ಮಿಕ್ಸಿ ಮಾಡಿ ತೆಂಗಿನಕಾಯಿ ಹಾಕೊಳ್ಳೋಣ.
ಹ್ಞೂ ಹ್ಞೂ,
ಅದೇ ಒಣಕೊಬ್ಬರಿ, ಒಣಕೊಬ್ಬರಿನೂ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಹಾಕ್ಬಿಡಿ, ಅಷ್ಟು ಹಾಕ್ಬಿಡಿ.
ಓಕೆ.
ಆಮೇಲೆ ರಸಂ ಪೌಡ್ರು
ಹ್ಞೂ,
ಇದೊಂದು ಎರಡು ಎರಡು ಸ್ಪೂನ್ ಹಾಕ್ಕೊಳ್ಳೋಣ, ಬೇಕಾದರೆ ಆ್ಯಡ್ ಮಾಡ್ಕೊಳ್ಳೋಣ.
ಓಕೆ,
ಹಾಕ್ಬಿಟ್ಟು ಅಷ್ಟೇ. ಹುಣಸೆ ನೀರು ಕಿವುಚಾದರೂ ಹಾಕೋಬೋದು, ಇಲ್ಲ ಹುಣಸೆ ಹಣ್ಣು ಆ್ಯಡ್ ಮಾಡ್ಕೊಳ್ಳೋಣ ಮಾಡೋಣ.
ಮಾಡಿಕೊಳ್ಳೋಣ.
ಮಾಡ್ಕೊಂಬಿಟ್ಟು ನೆಂದಿದೆ, ಮಿಕ್ಸಿಗೆ ಹಾಕೊಂಬಿಡು.
ಹ್ಞೂ ಹ್ಞೂ
ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಒಂಚೂರು ನೀರು, ಫಸ್ಟ್ ಒಂದು ಸತಿ ಗ್ರೈಂಡ್ ಆಗಲಿ, ಆಮೇಲೆ ನೀರು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ.
ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿ.
ಓ, ಈಗ ಈಗ ಇದನ್ನು ರುಬ್ಕೊಳ್ಳ?
ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು, ನಾವು ಸ್ವಲ್ಪನೇ ಹಾಕಿದ್ವಿ.
ಹ್ಞೂ ಓಕೆ, ನೋಡಿ.
ಹುಣಸೆಹಣ್ಣು ಅದರಲ್ಲೇ ಹಾಕ್ಕೊಂಡಿದ್ದೀವಿ ಹುಳಿಗೆ.
ಹ್ಞೂ ಚೂರು ಹಾಕ್ಕೊಳ್ಳ?
ಹಾಂ, ನೀರು ಹಾಕೋಬೇಕು. ಹ್ಞೂ, ಹಾಕು. ಎಳ್ಳಿನ ವಾಸನೆ ಬರ್ತಾ, ಎಳ್ಳಿನ ವಾಸನೆ ನೋಡಿ ಘಮ ಬರ್ತಾ ಇದೆ.
ಹ್ಞೂ ಅಲ್ವಾ?
ಹ್ಞೂ, ಹಾಗೆ ತೆಗೀರಿ, ಮತ್ತೆ ಪಾಪ ಹಾಕೋದು ತೆಗಿಯೋದು. ನೈಸಾಗಿದ್ದರೆ ಸಾಕು. ಇನ್ನೊಂಚೂರು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬಿಟ್ರೆ ಕಷ್ಟ.
ಇನ್ನೊಂದು ಚೂರು ಹಾಕ್ಕೊಳ್ಳ? ಹ್ಞೂ ಸಾಕಾ?
ಇನ್ನು ಸ್ವಲ್ಪ ಸಾಕು ಸಾಕು. ಹ್ಞೂ, ಆಗಿದೆ ಆಗಿದೆ ಆಗಿದೆ.
ಇದು ಆಗಿದೆ. ಈಗ ಇದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕಾ? ಸೊ ಈಗ ಇದು ಆಗಿದೆ ಅಲ್ವಾ ರುಬ್ಕೊಂಡಿರೋದನ್ನು?
ಹ್ಞೂ, ಮಿಕ್ಸ್ ಮಾಡಿ. ಆಗಿದೆ ಆಗಿದೆ.
ಸೊ ಇದನ್ನು ಏನು ಮಾಡಬೇಕು ನೆಕ್ಸ್ಟು?
ಇದನ್ನು ನಾವು ಹಾಕ್ಕೋಬೇಕು. ಒಂದು ಸ್ಪೂನ್ ಕೊಡಿ.
ಕೊಡಲಾ?
ಹ್ಞೂ, ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಹ್ಞೂ,
ಓಕೆ.
ಇದು ರಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಮುದ್ದೆಗೆ ತುಂಬ ಸೂಪರಾಗಿರುತ್ತೆ.
ಹಾಂ, ಚೆನ್ನಾಗಿರತ್ತಾ?
ಹ್ಞೂ, ಈರುಳ್ಳಿ ಬೇಕಾ ಇಷ್ಟಪಡೋರು ಹಾಕೋಬೋದು, ನಾನು ಹಾಕಿಲ್ಲ.
ಓಕೆ, ಹಾಕ್ಕೋಬೋದು.
ಒಂಚೂರು ಉಪ್ಪು ಹಾಕ್ಕೋತೀನಿ, ಯಾಕಂದರೆ ಆಗಲೇ ಕಡಿಮೆ ಹಾಕಿದ್ವಿ.
ಹ್ಞೂ
ಬೆಲ್ಲ ಒಂಚೂರು ಹಾಕ್ಕೋತೀನಿ,
ಹ್ಞೂ
ಯಾಕಂದರೆ ಕಹಿ ಇರುತ್ತಲ್ಲ, ಬೆಲ್ಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು.
ಹೌದು,
ಕಹಿ ಇರೋದ್ರಿಂದ ಸ್ವಲ್ಪ ಕಹಿ ಅಂಶ ಜಾಸ್ತಿ ಇರುತ್ತೆ.
ಸ್ಕಿಪ್ ಮಾಡ್ಕೊ. ಹಾಂ,
ಎಷ್ಟು ಕಹಿ ಇರುತ್ತೋ ಅಷ್ಟು ಒಳ್ಳೆಯದು ಆರೋಗ್ಯಕ್ಕೆ.
ಒಳ್ಳೇದು. ಹೌದು.
ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡೋಣ, ತುಂಬ ಗಟ್ಟಿ ಆಗಿದೆ.
ಹ್ಞೂ ಓಕೆ, ಗಟ್ಟಿ ಅನ್ನಿಸ್ತಿದ್ಯಾ?
ಹ್ಞೂ,
ಓಕೆ, ಇದ್ರಲ್ಲಿ ಬೆಂಡೆಕಾಯ್ದೂ ಮಾಡ್ಕೋಬೋದಾ ಅಲ್ವಾ?
ಬೆಂಡೆಕಾಯಿ ಕರೆಕ್ಟು ನೋಡಿದ್ರಾ? ಹ್ಞೂ, ಕರೆಕ್ಟು.
ಹಾಂ,
ಬೆಂಡೆಕಾಯಿದೇ ಫೇಮಸ್ ಇದು.
ಹೌದಾ?
ಬೆಂಡೆಕಾಯಿ ಹಾಗಲಕಾಯಿಗೆ ಜಾಸ್ತಿ. ಹೌದೌದು, ಕರೆಕ್ಟು. ಬೆಂಡೆಕಾಯಿ ನಾನು ಹೇಳೋದು ಮರ್ತೋದೆ.
ಅದು ಚಿಕ್ಕ ಚಿಕ್ಕಗೆ ಕಟ್ ಮಾಡಿರೋ ಸ್ವಲ್ಪ ಬೆಂಡೆಕಾಯಿ ಥರ ಕಾಣಿಸ್ತು.
ಹೌದೌದು ಹೌದು, ಬೆಂಡೆಕಾಯಿಗೂ ಮಾಡ್ತಾರೆ.
ಸೊ ಮಾಡ್ತಾರಾ?
ಹ್ಞೂ,
ಓಕೆ ಓಕೆ.
ಅಷ್ಟೆ. ಕುದ್ರೆ ಕುದಿಬೇಕು ಐದು ನಿಮಿಷ, ಒಂದು ಟೂ ತ್ರೀ ಮಿನಿಟ್ಸ್.
ಇದು ಚೆನ್ನಾಗಿ ಕುದಿಬೇಕಾ? ಇನ್ನೊಂದು ಐದು ಹತ್ತು ನಿಮಿಷ ಕುದಿಬೇಕಾ?
ಅದು ಅದೇ ಒಂದೊಂದು ಒಂದೊಂದು ಥರ ತೊಗೊಳುತ್ತೆ ಟೈಮ್.
ಹಾಂ, ಇದು ಕುದಿಯೋಷ್ಟರಲ್ಲಿ ಕಮ್ಮಿ ಮಾಡಿಬಿಟ್ಟು ನಿಮ್ಮ ಹವ್ಯಾಸಗಳ ಬಗ್ಗೆ ಏನಾದರೂ ಹೇಳ್ತೀರಮ್ಮ?
ಹ್ಞೂ, ಹವ್ಯಾಸ ಅದೇ ಸ ನಂದು ಹಾಡು ಹೇಳೋದು, ಮತ್ತು ಮಕ್ಳಿಗೆ ಪಾಠ ಹೇಳೋದು, ಪ್ರೊಫೆಷನ್ ಟೀಚಿಂಗು, ಸಿಂಗಿಂಗು.
ಹ್ಞೂ ಹ್ಞೂ ಹಾಂ,
ಅಡುಗೆ ಅಂದರೆ ಪ್ರಾಣ, ಅಡುಗೆನೂ ಪ್ಯಾಷನ್ನು.
ಪ್ಯಾಷನ್ನ?
ಹ್ಞೂ, ಪ್ಯಾಷನ್ನು
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳೆಲ್ಲ ಟ್ರೈ ಮಾಡ್ತಾ ಇರ್ತೀರ ಮಾಡ್ತಾ ಇರ್ತೀರ.
ಮಾಡ್ತಾಯಿರ್ತೀನಿ. ನನಗಾದರೆ ಟ್ರೆಡಿಷ್ನಲ್ ಫುಡ್ಡೇ ತುಂಬ ಇಷ್ಟ.
ತುಂಬ ಇಷ್ಟ ಅದು ಎಲ್ಲರಿಗೂ ಅಷ್ಟೇ ಅಮ್ಮ.
ಹ್ಞೂ, ಅದೇ
ನೀವೆಲ್ಲೇ ಹೋಗಿ ಯಾವುದೇ ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಿ ಬಂದರೂ ಮನೆಗೆ ಬಂದು ಮನೇಲಿರೋ ಅನ್ನ ಸಾಂಬಾರು ಊಟ ಮಾಡಿದರೆ ಅದ್ರ ತೃಪ್ತಿನೇ ಬೇರೆ.
ಏನೇ ಹೋದರೂ ಅಷ್ಟೆ. ಹೌದು, ಒಂದು ಸಿಂಪಲ್ ತಿಂದರೂ ಸಾಕು, ನೂರೆಂಟು ಅಡುಗೆ ಬೇಡ, ಒಂದು ಚೆನ್ನಾಗಿರೋದು ಸಾಕು.
ಹೌದು, ಬೇಡ, ಹೌದು ನಿಜ.
ಹ್ಞೂ
ಇದ್ರದ್ದು ಆ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಅದು ಮಸಾಲೆ ಆ್ಯಡ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಾ ಇದೆ.
ಅದೇ ಅದೇ ಅದೇ.
ಈಗ ಅದಾಗಿದೆಯಾ?
ಹಾಂ, ಅದಾಗಿದೆ, ಗಟ್ಟಿಯಾಗಿದೆ. ನೀರು ಬೇಕನ್ನೋರು ನೀರು ಮಾಡ್ಕೋಬೋದು.
ನೀರು ಆ್ಯಡ್ ಮಾಡ್ಕೋಬೋದಾ?
ಇದು ಚಪಾತಿ ಮುದ್ದೆ ಥರ ನೀರು ನಿಮ್ಗೆ ಯಾವ ಥರ ಬೇಕು, ನೀರು ಬೇಕಂದರೆ ಒಂಚೂರು ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಹೆಂಗೆ ಇದು ಮಾಡ್ತೀನಿ.
ಹಾಂ, ನಿಮಗೆ ನೀವು ಹೇಗೆ ಇದು ಮಾಡ್ತೀರೋ ಹಾಗೆ ಸಾಕಾದ ಹಾಗೆ.
ಇದು ಇದಾಗಿದೆ, ನಾವು ಸರ್ವ್ ಮಾಡ್ಕೋಬೋದು.
ಹಾಂ, ಚಪಾತಿ ದೋಸೆ ರೊಟ್ಟಿಗೆಲ್ಲ ಚೆನ್ನಾಗಿರುತ್ತಾ?
ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿ.
ಓಕೆ, ತುಂಬ ಇಷ್ಟಪಟ್ಟು ತಿಂತಾರೆ.
ಹಾಗಲಕಾಯಿ ಇಷ್ಟಪಡೋರು ಹಾಂ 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 ರೆಡಿ ಇದೆ.
ಓಕೆ, ಈಗ ರೆಡಿ ಇದೆಯಾ? ಓಕೆ,
ಇಷ್ಟಪಡದೇ ಇರೋರ್ಗು ಒಂಚೂರು ಬೆಲ್ಲ ಗಿಲ್ಲ ಹಾಕಿರ್ತೀವಿ, ನೋಡ್ಕೋಬೇಕು.
ಹಾಂ,
ಮಕ್ಳುಗಳವರು ಇಷ್ಟಪಡಲ್ಲ, ತಿನ್ನಿಸ್ಬೇಕು.
ನಿಜ. ಹಾಂ, ಓಕೆ, ಈಗ ಆಗಿದೆಯಾ ಅಮ್ಮ?
ಹ್ಞೂ ಆಗಿದೆ.
ಹ್ಞೂ
ನಾನು ನೀವು ಸರ್ವಿಂಗ್ ಬೌಲ್ ಕೊಟ್ಟರೆ ನಾನು ಸರ್ವ್ ಮಾಡ್ತೀನಿ.
ಹ್ಞೂ ಸಾಕಾ?
ಹ್ಞೂ, ಸಾಕು ಸಾಕು.
ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ ಅಲ್ವಾ?
ಹ್ಞೂ ಹೌದು, ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ
ತುಂಬ ಕೊತ್ತಂಬರಿ ಕರಿಬೇವು ಹಾಕ್ಬೋದು, ಆರೋಗ್ಯಕ್ಕೆ ಒಳ್ಳೆಯದ್ರೆ. ಅದರದ್ದೇ ಅದರದ್ದೇ ಡಾಮಿನೇಟ್ ಮಾಡಿಬಿಡುತ್ತೆ.
ಹ್ಞೂ
ಅದಕ್ಕೆ ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ಕರಿಬೇವು ಹಾಕ್ತಾರೆ ಯೂಶ್ವಲಾಗೆ, ಕೊತ್ತಂಬರಿ ಸ್ವಲ್ಪ ಅದೇ ಡಾಮಿನೇಟ್ ಮಾಡ್ತಾರೆ ಮಾಡುತ್ತೆ ಅಂತ ಹಾಕಲ್ಲ.
ಹ್ಞೂ ಸ್ವಲ್ಪ ಹಾಕ್ಕೋಬೋದು.
ಇಷ್ಟಪಡೋರು ಹಾಕ್ಕೋಬೋದು.
ಹ್ಞೂ, ಈಗ
ಹಾಂ, ವಿಭೂತಿ ಹಾಕೋಣ.
ಹ್ಞೂ
ವಿಭೂತಿ ಹಾಕೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ. ಓಕೆ ಅಂಬಿಕಾ ಅವರೇ, ನಿಮಗೋಸ್ಕರ ಬಿಸಿ ಬಿಸಿಯಾದ ಹಾಗಲಕಾಯಿ ಗೊಜ್ಜು ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಟೇಸ್ಟ್ ನೋಡಿ ರುಚಿ ಹೇಗಿದೆ ಹೇಳಿ.
ಶೋರಮ್ಮ ಹೇಳ್ತೀನಿ.
ಹ್ಞೂ ಹ್ಞೂ
ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ನಾನೀಗ ಟೇಸ್ಟ್ ಮಾಡಿ ಹೇಳ್ತೀನಿ.
ಟೇಸ್ಟ್ ನೋಡಿ ಹೇಳಿ.
ಮಸಾಲೆ ವಾಸನೆ ಅಂತೂ ಘಮ ಘಮ ಅಂತ ಇದೆ.
ಎಳ್ಳು ಎಳ್ಳಿಂದ ಹಿಂಗು.
ಹೌದು,
ಆ್ಯಕ್ಚುಲಾಗಿ ಹಾಗಲಕಾಯಿ ತಿನ್ನಬೇಕು ನಾವು, ವೀಕ್ಲಿ ಟ್ವೈಸ್ ತಿಂದರೆ ಆರೋಗ್ಯಕ್ಕೆ ತುಂಬ.
ನಿಜವಾಗ್ಲೂ.
ಟಾಕ್ಸಿನ್ಸ್ ಇವಾಗಂತೂ ಎಲ್ಲ ಕೆಮಿಕಲ್ ಬೆಳೆಗಳು, ಹಾಗಲಕಾಯಿ ತಿನ್ನಬೇಕು.
ಅದೇ.
ಬೇರೆ ಏನೂ ಹಾಕಿಲ್ಲ, ನ್ಯಾಚುರಲ್ ಮನೇಲಿರೋ ಸಾಮಾನೇ ಹಾಕಿರೋದು.
ಹ್ಞೂ ಸ್ವಲ್ಪ ಕಹಿ ಇದೆ, ಬಟ್ ಆ ಮಸಾಲೆ ಜೊತೆ ಸೇರಿ ಹ್ಞೂ ಕರೆಕ್ಟಾಗಿದೆ ಮಸಾಲೆ.
ಹ್ಞೂ, ಕೈ ಅದು ಡಾಮಿನೇಟ್ ಮಾಡುತ್ತೆ.
ಆ ಉಪ್ಪು, ಆ ಇದ್ರದ್ದು ಎಳ್ಳಿಂದು ಮೇನು ಅದು ರುಬ್ಕೊಂಡಿರೋದಕ್ಕೆ ಅದ್ರದ್ದು ಸ್ಮೆಲ್ಲೇ ಸಮಥಿಂಗ್ ಚೇಂಜ್ ಕೊಡ್ತಾ ಇದೆ.
ಹ್ಞೂ, ಎಳ್ಳಿಂದು
ತುಂಬಾ ಚೆನ್ನಾಗಿ ಬಿಸಿ ಬಿಸಿ ಅನ್ನ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೊಜ್ಜು ಹಾಕ್ಕೊಂಡು ತಿಂದುಬಿಟ್ರೆ ಅಮೃತ.
ತುಂಬ ಚೆನ್ನಾಗಿದೆ.
ಅದರಲ್ಲೂ ಈ ಶುಗರ್ ಪೇಷಂಟ್ಸಿಗೆ ಅವರಿಗೆ ಅವ್ರಿಗೆ ಸಿಕ್ಬಿಟ್ರೆ ತುಂಬಾ ಒಳ್ಳೆಯದು.
ಇದು ತುಂಬ ಒಳ್ಳೆಯದು. ಯಾಕಂದ್ರೆ ನಾವು ಎಲ್ಲ ಯೂಸ್ ಮಾಡಿದ್ದೀವಿ. ಹ್ಞೂ.
ಮಾಡಿದ್ದೀವಲ್ವ. ಇಷ್ಟು ಒಳ್ಳೆಯ ಅಡುಗೆ ಆರೋಗ್ಯಕ್ಕೆ ತುಂಬ ಹೆಲ್ಪ್ಫುಲ್, ಚೆನ್ನಾಗಿರುತ್ತೆ,
ಆಮೇಲೆ ನೀವು ಹೇಳ್ದಂಗೆ ಬೆಂಡೆಕಾಯಿಗೆ ತುಂಬ ಸೂಟ್ ಆಗುತ್ತೆ ಬೆಂಡೆಕಾಯಿ. ಅದೇ ನೀವು ಹೇಳಿದ್ರಿ, ನಂಗೆ ನೆನಪಾಯ್ತು. ಬೆಂಡೆಕಾಯಿ ಮತ್ತು ಸೌತೆಕಾಯಿ ತುಂಬ, ಸಿಹಿಗುಂಬಳಕಾಯಿ ಇಷ್ಟು ಮಾಡ್ತಾರೆ, ಚೆನ್ನಾಗಿರುತ್ತೆ.
ಎರಡಕ್ಕೂ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿದೆ ಅಮ್ಮ. ಇಷ್ಟು ಒಳ್ಳೆ ಅಡುಗೆನ, ಅಂದರೆ ಹೆಲ್ತಿ ಹೆಲ್ತಿ ಅಡುಗೆ.
Thank you, thank you. Healthy, ಅದನ್ನೇ ಸ್ವಲ್ಪ ಕಹಿ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ.
ಕಹಿ ಇರುತ್ತೆ, ಇವಾಗ ನಾವು ಔಷಧಿನೂ ಕಹಿ ಇರುತ್ತೆ, ಮೆಡಿಸಿನ್, ಅದಕ್ಕಿಂತ ಈ ಆಹಾರ ಸೇವಿಸೋದು ಎಷ್ಟೋ ಒಳ್ಳೆಯದು.
ಹಾಂ, ಅದೇ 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 ಅದಕ್ಕೆ ಅದೇ ಕರೆಕ್ಟು.
ಎಷ್ಟು ಒಳ್ಳೆ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಆಶಾರಾಣಿಯವರು ಬಂದು ಹಾಗಲಕಾಯಿಯಿಂದ ಗೊಜ್ಜು ಟ್ರೆಡಿಷ್ನಲ್ ಸ್ಟೈಲಲ್ಲಿ ಅದನ್ನು ಮಾಡೋದನ್ನು ತೋರಿಸ್ಕೊಟ್ರು. ತುಂಬಾ ಚೆನ್ನಾಗಿತ್ತಿದು. ನೀವು ಇದನ್ನು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಹಾಗಲಕಾಯಿ ಗೊಜ್ಜು ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಾಗಲಕಾಯಿ, ಕಡಲೆಬೇಳೆ, ರಸಂ ಪೌಡರ್, ಒಣ ಕೊಬ್ಬರಿ, ಎಳ್ಳು, ಇಂಗು, ಅರಿಶಿಣ, ಸಾಸಿವೆ, ಹುಣಸೆಹಣ್ಣು, ಬೆಲ್ಲ, ಉಪ್ಪು, ಎಣ್ಣೆ, ಹಸಿಮೆಣಸಿನಕಾಯಿ, ಒಣ ಮೆಣಸಿನಕಾಯಿ, ಉದ್ದಿನ ಬೇಳೆ. ಮಾಡುವ ವಿಧಾನ: ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಎರಡು ಚಮಚ ಕಡಲೆಬೇಳೆ ಹಾಕಿ ಚೆನ್ನಾಗಿ ಹುರಿಯಿರಿ. ಸ್ವಲ್ಪ ಎಳ್ಳು ಸೇರಿಸಿ ಹುರಿಯಿರಿ. ಮಿಕ್ಸಿ ಜಾರಿಗೆ ಒಣ ಕೊಬ್ಬರಿ, ರಸಂ ಪೌಡರ್, ಹುಣಸೆಹಣ್ಣು ರುಬ್ಬಿಕೊಳ್ಳಿ. ನಂತರ ಒಂದು ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ, ಒಂದು ಚಿಟಿಕೆ ಅರಿಶಿಣ, ಮೆಣಸಿನಕಾಯಿ, ಇಂಗು, ಒಂದು ಕಪ್ ಹೆಚ್ಚಿರುವ ಹಾಗಲಕಾಯಿಯನ್ನು ಚೆನ್ನಾಗಿ ಹಾಕಿ ಚೆನ್ನಾಗಿ ಹುರಿಯಿರಿ. ನಂತರ ಸ್ವಲ್ಪ ನೀರು, ಉಪ್ಪು ಹಾಕಿ ಸಣ್ಣ ಉರಿಯಲ್ಲಿ ಬೇಯಿಸಿ. ನಂತರ ರುಬ್ಬಿರುವ ಮಸಾಲೆಯನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿದರೆ ಹಾಗಲಕಾಯಿ ಗೊಜ್ಜು ಸವಿಯಲು ಸಿದ್ಧ.